ನಮಸ್ಕಾರ, ನಾನಿಮ್ಮ ಅರುಣ ರಜಪೂತ್. ನೀವು ನೋಡ್ತಿದ್ರಲ್ಲ ಈ ವಿಡಿಯೋ, ಎಷ್ಟೋ ಒಬ್ಬ ಮಗನಿಗೆ ದುರಹಂಕಾರ ಇರುತ್ತೆ, ತಂದೆ ತಾಯಿನ ಎತ್ತು ತಂದೆ ತಾಯಿನ ಈಗ ನೋಡ್ಕೊಳ್ತಿದ್ದಾನೆ ಅನ್ನೋದನ್ನ ನೀವು ನೋಡ್ತಿದ್ದೀರ. ವಯಸ್ಸಾದಂಥ ವೃದ್ಧ ದಂಪತಿಗಳನ್ನ ರಸ್ತೆ ಮಧ್ಯ ಬಿಟ್ಟೋಗ್ತಾನೆ. ಇದು ಮುಂಬೈನಲ್ಲಿ ನಡೀತಿರೋ ಘಟನೆ ಅಂತ ಹೇಳಲಾಗುತ್ತೆ. ನಿಜಕ್ಕೂ ಇವನಿಗೆ ಮನುಷ್ಯತ್ವ ಅನ್ನೋದು ಖಂಡಿತ ಇಲ್ಲ. ಭಾಳ ಅಂದರೆ ಭಾಳ ನೋವಾಗುತ್ತೆ ಈ ವಿಚಾರ. ಈ ಸುದ್ದಿ ಮಾಡೋಕ್ಕೂ ಕೂಡ ಬೇಜಾರಾಗುತ್ತೆ. ರಸ್ತೆ ಮಧ್ಯದಲ್ಲೇ ತಂದೆ ತಾಯಿ ಅನ್ನೋದನ್ನು ನೋಡಿದ್ರೆ ಕನಿಕರ ಇಲ್ದರೆ ಬಟ್ಟೆನ ಬ್ಯಾಗನ್ನು ಕೂಡ ಎಸ್ತಿದ್ದಾರೆ. ಅವ್ರಿಗೆ ಮುಂದೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅನ್ನೋ ದಿಕ್ಕು ತೋಚದಲ್ಲಿ ಆ ವೃದ್ಧ ದಂಪತಿಗಳು ಹೋಗೋದನ್ನ ನೋಡಿದ್ರೆ ಕಣ್ಣೀರು ಬರುತ್ತೆ. ಇಂಥ ಮಗನ ಎತ್ತುಬಿಟ್ಟು ಸಾಕಿ ಸಲಹಿ ಈ ಸ್ಥಾನಕ್ಕೆ ತಂದು ಕೊಟ್ಟರಲ್ಲ, ನಿಜಕ್ಕೂ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಇವನಿಗೂ ಕೂಡ ಇವನ ಮಕ್ಕಳು ಇದೇ ಥರ ಮಾಡಲಿ ಅಂತ ನಾನು ಕೂಡ ಇವ್ನಿಗೆ ಶಾಪ ಹಾಕ್ತೀನಿ. ಇವನಿಗೂ ಇದೇ ಥರ ಇವ್ನ ಮಕ್ಕಳು ಮಾಡಬೇಕು ಅಂತ ನಾನು ಕೂಡ ನನಗೆ ನಿಜಕ್ಕೂ ಶಾಪ ಹಾಕ್ತೀನಿ. ಆ ತಂದೆ ತಾಯಿಗೆ ಪಾಪ ಕೊನೆಗೆ ಆಶ್ರಮದ ಆಶೆ ಸಿಕ್ಕಿದೆ ಅನ್ನೋ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಬಟ್ ಈ ಘಟನೆ ತುಂಬ ದಿನ ಆಗಿದೆ, ಬಟ್ ಇತ್ತೀಚೆಗೆ ಮತ್ತೆ ಅದು ವೈರಲ್ ಆಗ್ತಿತ್ತು. ಹಾಗಾಗಿ ವಿಡಿಯೋ ತೊಗೊಂಡೆ ಸುದ್ದಿ ಮಾಡಿದೆ. ತುಂಬಾ ಕಷ್ಟಪಟ್ಟು ಮಕ್ಕಳನ್ನ ಸಾಕಿರ್ತಾರೆ, ಆ ನಿಯತ್ತು ಕನಿಕರ ಇಲ್ಲದೆ ರೀತಿ ನಡ್ಕೊಳ್ತಾರಲ್ಲ, ಇವ್ರಿಗೆ ಇನ್ನೇನು ಹೇಳಬೇಕಂತ ಗೊತ್ತಿಲ್ಲ. ಈ ನನ್ನ ಪ್ರಕಾರ ತಂದೆ ತಾಯಿ ಬೆಲೆ ಅಂತ ಗೊತ್ತಿಲ್ಲ. ಅರೆ ಇವ್ರು ಹುಟ್ಟಿಸಿದಂಥ ಮಕ್ಕಳು ಇವ್ರಿಗೆ ಅದೇ ಥರ ಮಾಡ್ತಾರಲ್ಲ, ಅವಾಗ ನನ್ನ ಮಕ್ಕಳು ಗೊತ್ತಾಗುತ್ತೆ. ಧನ್ಯವಾದಗಳು.